ಸಂವಿಧಾನವನ್ನ ಬುಡಮೇಲು ಮಾಡಿ, ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮೂಲೆಗೆ ತಳ್ಳಿ ಸರ್ವಾಧಿಕಾರದ ಪ್ರವೃತ್ತಿಯನ್ನ ಮಾಡದಂತ 120 ವರ್ಷಗಳ ಇತಿಹಾಸ ಇರತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಇಂದಿರಾ ಗಾಂಧಿ ಸಂವಿಧಾನಕ್ಕೆ ಅಪಚಾರ ಮಾಡಿ ಸರ್ವಾಧಿಕಾರವನ್ನ ಏರಿದ್ರು. ರಾತ್ರೋರಾತ್ರಿ ಸರ್ವಾಧಿಕಾರವನ್ನ ಏರಿ ಇಡೀ ದೇಶದಲ್ಲಿದ್ದಂತ ನ್ಯಾಯಾಂಗ ವ್ಯವಸ್ಥೆಯನ್ನ ತನ್ನ ಕಪಿಮುಷ್ಟಿಗೆ ತೆಗೆದುಕೊಂಡು ಇಡೀ ಪತ್ರಕರ್ತರ ಎಲ್ಲ ಎಡಿಟರ್ಗಳನ್ನ, ಅವತ್ತು ಪತ್ರಿಕೆಗಳಿದ್ದಿದ್ದು ಎಲ್ಲ ಎಡಿಟರ್ಗಳನ್ನ ಜೈಲ್ಗೆ ಹಾಕಿ ಅವ್ರ ಮನೆಯಲ್ಲಿ ಬಂದಿ ಮಾಡಿ, ಅಟಲ್ ಬಿಹಾರಿ ವಾಜಪೇಯಿ ಅವರಂತ ವಿರೋಧ ಪಕ್ಷದ ನಾಯಕರಾಗಿದ್ರು, ಲಾಲ್ ಕೃಷ್ಣ ಅದ್ವಾನಿ ಅವರು ಇರ್ಬೋದು, ವೀರೇಂದ್ರ ಪಾಟೀಲ್ರು ಇರ್ಬೋದು, ದೇವೇಗೌಡರು ಇರ್ಬೋದು, ಜಾರ್ಜ್ ಫರ್ನಾಂಡಿಸ್ ಅವರು, ಮಹಾನು ಘಟಾನುಘಟಿ ನಾಯಕರುಗಳೆಲ್ಲ ಜೈಲಲ್ಲಿ ಇಟ್ಟಿದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ವಿವಿ ಪುರಂ ಕಾಲೇಜಲ್ಲಿ ನಾನು ಕೂಡ ಮೊದಲ PUCಯ ವಿದ್ಯಾರ್ಥಿಯಾಗಿದ್ದೆ. ನಾನಲ್ಲಿ ಸ್ಟೂಡೆಂಟ್ ಲೀಡರ್. ನನ್ನ ಕೂಡ ಯಶವಂತಪುರದ, ಇವತ್ತೇನು ನಮ್ಮ ಅಶ್ವಥ್ ನಾರಾಯಣ ಅವರ ಕಾನ್ಸ್ಟಿಟ್ಯೂನ್ಸಿ ಇದೆ, ಆ ಯಶವಂತಪುರ ಸರ್ಕಲ್ ಅಲ್ಲಿ ನಾನು RSS ಪರವಾಗಿ, ಜನಸಂಘದ ಪರವಾಗಿ ನಾನು ಮತ್ತು 5 ಜನ ಕಾಲೇಜ್ ಸ್ಟೂಡೆಂಟ್ಸು ಅಲ್ಲಿ ಇಂದಿರಾ ಗಾಂಧಿ ವಿರುದ್ಧ ಧಿಕ್ಕಾರವನ್ನ ಕೂಗಿದ್ರಿ. ಸರ್ವಾಧಿಕಾರ ತೊಲಗಬೇಕು, ಇಂದಿರಾ ಗಾಂಧಿ ತೊಲಗಬೇಕು ಅಂತೇಳಿ ಎರಡೇ ವಾಕ್ಯ ಹೇಳಿದ್ದು. ಎಲ್ಲಿದ್ರೋ ಗೊತ್ತಿಲ್ಲ, ಸುಮಾರು ನೂರಾರು ಜನ ಪೊಲೀಸರು ಬಂದು ನಮ್ಮನ್ನ ಎತ್ಕೊಂಡು ಹೋಗಿ ಯಶವಂತಪುರ ಸ್ಟೇಷನ್ ಅಲ್ಲಿ ಹಾಕಿದ್ರು. ಜನಸಂಘದ ಕಾರ್ಯಕರ್ತರು, ವಿರೋಧ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಅವತ್ತು ಎಮರ್ಜೆನ್ಸಿ ಸಂದರ್ಭದಲ್ಲಿ ಈ ಜೈಲಲ್ಲಿ ಇದ್ದರು. ಇವತ್ತು ನಾನು ಬಂದಂತ ಬ್ಯಾರಕ್ ಏನಿದೆ ಅದು ನಾನಿದ್ದಂತ ಬ್ಯಾರಕ್.